Hi friends, welcome to my channel Chandana Sajjan simple ಲೈಫ್ಗೆ ಸ್ವಾಗತ. ನಾನು ಚಂದನ. ಇವತ್ತಿನ ಸ್ಪೆಷಲ್ ಬಂದು ತಾಲಿಪೇಟ್. ರುಚಿಕರವಾದ ಸಿಂಪಲ್ ಆದ ತಾಲಿಪೇಟ್ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಹಾಗೂ ಇಷ್ಟು ದಿವಸ ವಿಡಿಯೋ ಮಾಡಲಿಲ್ಲ, ಮಕ್ಕಳ ಸ್ಕೂಲು, ಟ್ಯೂಷನು ಹಾಗೂ ಬುತ್ತಿ ಎಲ್ಲ ರೆಡಿ ಮಾಡೋದು ಕೆಲಸ ಭಾಳ ಆಗಿದೆ. ಆದಷ್ಟು ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಮಾಡೋಣ. ಗೋಧಿ ಹಿಟ್ಟು ಇಲ್ಲಿ 2 ಪಾವು ನಾವು ಗೋಧಿ ಹಿಟ್ಟನ್ನು ತೊಗೊಂಡೀನಿ. ಗೋಧಿ ಹಿಟ್ಟಿನಲ್ಲಿ 1 ಬಟ್ಟಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡೀನಿ. ನೀವು ಅಳತೆಯ ಪ್ರಕಾರ ಒಂದು ಮುಷ್ಟಿಯಷ್ಟು ಕಡಲೆ ಹಿಟ್ಟು ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋಬಹುದು. ಅದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕೆ ಹಿಟ್ಟಲ್ವ, ಚಪಾತಿಗೆ ಹಿಟ್ಟು ಹಾಕಿದರೆ ನಾವು ರುಚಿಗೆ ಅಷ್ಟೇ ಹಾಕ್ತೀವಿ, ಸ್ವಲ್ಪ ಜಾಸ್ತಿ ಹಾಕಬೇಕು, ತಾಲಿಪಟ್ಟು ರುಚಿಯಾಗಿ ಬರುತ್ತೆ. ಇಲ್ಲಿ ನಾನು ಹೆರ್ಚಿರುವ ಕ್ಯಾರೆಟು ಹಾಗೂ 3 ಈರುಳ್ಳಿಯನ್ನು ಚೆನ್ನಾಗಿ ಸಣ್ಣಾಗಿ ಹೆಚ್ಕೊಂಡಿದ್ದೇನೆ. ಹಾಗೂ ಇಲ್ಲಿ ಮೆಂತ್ಯ ಸೊಪ್ಪು 2 ಕಟ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಎಳೆ ಇತ್ತಲ್ವ, ಹಾಗಾಗಿ ಜಾಸ್ತಿ ಕಟ್ ಮಾಡಿಲ್ಲ ನಾನು. ಈಗ ಚೆನ್ನಾಗಿ ಎಲ್ಲವನ್ನು ಕೂಡಿಸ್ಬೇಕು. ಇಲ್ಲಿ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು 2 ಸ್ಪೂನಷ್ಟು. ನೀವು ಬೇಕಂದರೆ ಒಣ ಖಾರ ಪುಡಿಯನ್ನು ಹಾಕ್ಕೊಳ್ಬಹುದು. ಹಸಿ ಶುಂಠಿ ಹಾಗೂ ಬೆಳ್ಳುಳ್ಳಿ, ಹಸಿ ಮೆಣಸಿನಕಾಯಿ ಎಲ್ಲ ಕೂಡಿಸಿ ಮಿಕ್ಸಿಯಲ್ಲಿ ಸಣ್ಣಾಗಿ ರುಬ್ಬಿಟ್ಟುಕೊಂಡಿದ್ದೆ. ಇದರಲ್ಲಿ ನಮಗೆ ನೀರು ಎಷ್ಟು ಬೇಕು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕು. ಮಾಡಲು ತುಂಬ ಈಸಿ ಇರುತ್ತೆ. ಮಕ್ಕಳಿಗೆ ಟಿಫನ್ ಅಂತೂ ಮುಂಜಾನೆ ಬೇಗಾಗಿ ಆಗುತ್ತೆ ಈ ತಾಲಿಪೇಟು. ಸ್ವಲ್ಪ ಎಣ್ಣೆ ಹಚ್ಚಿದು ಒಂದು 5 ನಿಮಿಷ ನೆನೆ ಇಡ್ತೀನಿ ಅಷ್ಟೇ. 5 ನಿಮಿಷ ಇಟ್ಕೊಳ್ಳಿ, ಇಲ್ದ್ರೆ 2 ನಿಮಿಷ ಈಗ 2 ನಿಮಿಷ ಆಗಿದೆ ಇದು. ಯಾಕೆ ಮಕ್ಕಳು ಟಿಫನ್ನಿಗೆ ಲಂಚ್ ಬೇಗ ಆಗಬೇಕಾದ್ರೆ ಈ ಹಿಟ್ಟಿನಿಂದ ಬೇಗ ನೀವು ತಾಲಿಪೆಟ್ಟು ಮಾಡ್ಬೋದು. ಇಲ್ಲಿ ನಾನು ಪತ್ರೋಳಿ ತೊಗೊಂಡೀನಿ, ಊಟಕ್ಕೆ ನೀಡ್ತಾರಲ್ಲ ಅದು ಹಾಳಿ ತೊಗೊಂಡೀನಿ, ಊಟದ ಹಾಳಿ, ಪತ್ರೋಳಿ ಅಂತಾರೆ ನಮ್ಮ ಸೈಡು. ನೀವೇನಂತೀರ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿ ಒಂದು ಸಲ ಎಣ್ಣೆ ಸವರಿ. ಈಗ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ತಗೊಳ್ಳಿ. ಈ ರೀತಿ ನಮ್ಮ ಮೀಡಿಯಮ್ ಸೈಜ್ ತಗೊಂಡು ಚೆನ್ನಾಗಿ ಕೈಯಿಂದ ತಟ್ಟಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಚಿ ಅಥವಾ ನೀರು ಹಚ್ಚಿರೂ ಬರುತ್ತೆ. ಚೆನ್ನಾಗಿ ನಿಮ್ಮ ದಪ್ಪ ಬೇಕಾದರೆ ದಪ್ಪ, ತೆಳ್ಳಗೆ ಬೇಕಾದರೆ ತೆಳ್ಳಗೆ. ಭಾಳ ತೆಳ್ಳಗಾದ್ರೂ ಚೆನ್ನಾಗಿ ಹತ್ತೋದಿಲ್ಲ, ಸ್ವಲ್ಪ ದಪ್ಪನೇ ಇರಬೇಕು ತಾಲಿಪೇಟು. ಚೆನ್ನಾಗಿ ಕೈಯಿಂದ ತಟ್ಟಿ, ಇಲ್ಲ ಅಂದರೆ ನೀವು ಲಟ್ಟಣಿಗೆಯಿಂದ ಚಪಾತಿ ಥರ ಲಟ್ಟಿಸ್ಬೇಕು. ಇದು ಸ್ಮೂತಾಗಿ ಇರುತ್ತೆ ಹಿಟ್ಟು, ಒಳಗೆ ಈರುಳ್ಳಿ ಪಲ್ಯ ಎಲ್ಲ ಹಾಕಿನ ಕಡೆಯಿಂದ ಇದು ಸ್ಮೂತಾಗಿ ಬರುತ್ತೆ ಹಿಟ್ಟು. ಅದ್ರ ಸಲುವಾಗಿ ಜಾಸ್ತಿ ಇದು ಲಟ್ಟಣಿಗೆಯಿಂದ ಮಾಡಲು ಸಾಧ್ಯ ಇಲ್ಲ, ಹರಿದು ಬಿಡುತ್ತೆ. ಕೈಯಿಂದನೇ ನೀರು ಹಚ್ಚಿ ಹಚ್ಚಿ ಸ್ವಲ್ಪ ಸ್ವಲ್ಪ ತಟ್ಟಬೇಕು.
ಈಗ ಇಲ್ಲಿ ತವಾ ಬಿಸಿಯಾಗಿದೆ, ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ತೀನಿ. ನೀವು ಬೇಕಂದರೆ ತುಪ್ಪ ಕೂಡ ಹಚ್ಕೊಳ್ಬಹುದು, ಕೆಳಗೆ ಅಂಟಬಾರ್ದು ಅಂಥೇಳಿ ಅಷ್ಟೇ. ಈಗ ಚೆನ್ನಾಗಿ ಎಣ್ಣೆ ಹಚ್ಚಿ ಈಗ ತಾಲಿಪೇಟನ್ನು ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಸುಡಬೇಕು. ನಾವು ಹೈ ಫ್ಲೇಮ್ ಮೇಲಿಟ್ಟು ಸುಟ್ಟರೆ ಅದು ಒಳಗೆ ಹಸಿ ಇರುತ್ತೆ, ಅದರ ಸಲುವಾಗಿ. ಹಾಗೂ ಈ ರೀತಿ ಹಾಳೆ ಇರುತ್ತೆ ಅಲ್ವಾ, ಆಶೀರ್ವಾದ ಆಟ, ಆ ಹಾಳೆಯಿಂದನೂ ಕೂಡ ನೀವು ಈಸಿಯಾಗಿ ಈ ರೀತಿ ತಟ್ಬೋದು. ಅದು ಪತ್ರೊಳಿ ಇಲ್ಲ ಅಂದರೆ ಈ ರೀತಿ ತಟ್ಟಿ, ಯಾವುದನ್ನ ಹಾಳೆ ಅದು ದಪ್ಪವಾದ ಹಾಳೆಯಲ್ಲಿ ನೀವು ತಾಲಿಪೇಟು ತಟ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ತಿರುವು ಹಾಕ್ತೀನಿ. ಇದಕ್ಕೆ ಮೊಸರು, ಬೆಣ್ಣೆ ಅಥವಾ ಉಪ್ಪಿನಕಾಯಿ ಪುಡಿ ಬೇಕಂದರೆ ಕೊಬ್ಬರಿ ಚಟ್ನಿ ಸಹ ಹಚ್ಕೊಳ್ಳೋಕ್ಕೆ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಈ ತಾಲಿಪೇಟು. ನೀವು ಪಾಲಕ್ಕು, ಮೆಂತಿ ಪಲ್ಯ, ಸಬ್ಬಸಿಗೆ ಪಲ್ಯ, ಮೂರು ಪಲ್ಯಗಳನ್ನು ಹಾಕಿ ಕೂಡ ಈ ರೀತಿ ಮಾಡ್ಕೊಳ್ಬೋದು. ಮಕ್ಕಳಂತೂ ಪಲ್ಯ ಅಂತೂ ತಿನ್ನೋದಿಲ್ಲ. ಈ ರೀತಿಯಾಗಿ ನೀವು ಹಿಟ್ಟಿನಲ್ಲಿ ಎಲ್ಲ ಆ್ಯಡ್ ಮಾಡಿದರೆ ಅವರು ತಿಂತಾರೆ. ನೋಡಿ, ರುಚಿಯಾಗಿದೆ. ಇನ್ನೂ ಒಂದು ಈ ರೀತಿ ಮಾಡಿ ನಿಮಗೆ. ಬನ್ನಿ ಫ್ರೆಂಡ್ಸ್, ಈಗ ಬಿಸಿ ಬಿಸಿಯಾದ ತಾಲಿಪೇಟ್ ರೆಡಿಯಾಗಿದೆ. ಇಲ್ಲಿ ಉಪ್ಪಿನಕಾಯಿ, ಹುಂಚಿ ಚಟ್ನಿ ಇಟ್ಟಿದ್ದೇನೆ. ಬೇಕಂದರೆ ಇದರಲ್ಲಿ ಬಿಸಿ ಬಿಸಿ ತಾಲಿಪೇಟಿಗೆ ತುಪ್ಪವನ್ನು ಹಾಕಿ ತಿಂದರೆ ಆಹಾ, ತುಂಬ ಸಖತ್ತಾಗಿರುತ್ತೆ. ಲಂಚ್ ಬಾಕ್ಸಿಗೆ ನನ್ನ ಮಕ್ಕಳು ತಾಲಿಪೇಟ್ ಕಟ್ಟಿದ್ದೇನೆ, ಅವ್ರು ತಗೊಂಡು ತಿಂದು ಹೋದರು. ಈಗ ನಮ್ಮ ಸರದಿ ಇದೆ ತಿನ್ನೋದು. ಇಲ್ಲಿ ನೋಡಿ, ಬಿಸಿ ಬಿಸಿ ತಾಲಿಪೇಟಿಗೆ ತುಪ್ಪ, ಹುಂಚಿ ಚಟ್ನಿ ಹಾಗೂ ಉಪ್ಪಿನಕಾಯಿ ಹಚ್ಚಿ ತಿಂದರೆ ಏನು ಹತ್ತಲ್ಲ ರೀ. ಹೋಳ್ಗೆ, ಲಡ್ಡು, ಪೇಡ, ಯಾವ ಸ್ವೀಟು ಹತ್ತಲ್ಲ ಇದ್ರ ಮುಂದೆ. ಏನಿದ್ರು ನಮ್ಮ ಉತ್ತರ ಕರ್ನಾಟಕದ ತಾಲಿಪೇಟ್ ರೊಟ್ಟಿ ಇವೆಲ್ಲ ಸಖತ್ತಾಗಿರುತ್ತದೆ. ಬನ್ನಿ ಫ್ರೆಂಡ್ಸ್, ನೋಡಲು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ತಿನ್ನಲು ಕೂಡ ಅಷ್ಟೇ ಸಖತ್ತಾಗಿರುತ್ತೆ ಈ ತಾಲಿಪೇಟು. ನೀವು ಒಂದ್ಸಲ ಮಾಡಿ ಹಾಗೂ ತಿನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ನಿಂದ ನನಗೆ ಯೂಟ್ಯೂಬ್ ಪೇಮೆಂಟ್ ಫಸ್ಟ್ ಪೇಮೆಂಟ್ ಬಂದಿದೆ. ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಒಳ್ಳೆ ರೆಸಿಪಿ ನಿಮಗಾಗಿ ನಾನು ತರ್ತೇನೆ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.